ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ ಸರ್, ಹೇಳ್ರಿ.
ಅಣ್ಣ, ಇದೊಂದು Mahindra Jeeto ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹೌದು ಸರ್, ಹೌದು ಸರ್, ಕಳ್ಸೀನಿ ರೀ.
ಎಷ್ಟು ಮಾಡಲ್ ಇದು?
ಇದು 2016 ಸರ್.
ಓನರ್ ಎಷ್ಟಾಗಿದ್ದಾರೆ?
ಓನರು ನಾನು ಹಿಡ್ಕೊಂಡು ಮೂವರು ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಅದ ಸರ್.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಏನಿಲ್ಲ ಸರ್, ಎಲ್ಲ ಲೋನ್ ಗೀನ್ ಏನಿಲ್ಲ ರೀ. ನಾನು ತಗೊಂಡು ಒಂದು 4 ತಿಂಗಳು ಆಯ್ತು ರೀ ಅದು.
ಹಾಂ.
ನಾನು ಇದು ವ್ಯವಹಾರ ಮಾಡ್ಬೇಕಂತ ತಗೊಂಡಿದ್ದು ಸರ್, ಅದು ಆಗ್ಲಿಲ್ಲ ರೀ. ಅದಕ್ಕೆ ಕಿರಾಣಿ ಅಂಗಡಿ ಮ್ಯಾಗನೇ ಇದು ಮಾಡಕತ್ತೀವಿ ರೀ. ಅದಕ್ಕೆ ಖಾಲಿ ಐತೆ ಸರ್, ಅದಕ್ಕೆ ಕೊಡಾಕತ್ತೀನಿ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಅದು ಮೀಟ್ರ್ ಬಂದಾಗೈತೆ ಸರ್, ಅವ್ರು ನನ್ಗೆ ಕೊಡಲ್ಲೇ ಬಂದಾಗೈತೆ ರೀ ಅದು.
ಟೈರ್ಗಳು?
ಟೈರ್ಗಳು ಒಂದು 30% ಅದ ನೋಡಿ ಸರ್ ಎಲ್ಲ.
30% ಇದಾವೆ?
ಹೌದು ಸರ್.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಇಂಜನ್ ಗಿಂಜನ್ ಎಲ್ಲ ಚಲೋ ಐತೆ ಸರ್.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಮೈಲೇಜು ಚಲೋ ಚಲೋ ಬರ್ತದೆ ಸರ್, 28 ಹಿಂಗೆ ಕೊಡ್ತೈತೆ ನೋಡಿ ಸರ್.
ಅಂಡ್ ಹೌದಾ?
ಹಾಂ ಸರ್, ಚಲೋ ಐತ್ರಿ.
ಓಕೆ, ಯಾವುದು ಜೀತೋ ಪ್ಲಸ್ ಜೀತನ ಇದು?
ಜೀತ ರೀ ಸರ್, 2016 ಮಾಡಲ್ ಸರ್ ಅದು.
16 ಮಾಡಲಾ?
ಹ್ಞೂ ಸರ್.
ಓಕೆ ಓಕೆ, ಎಲ್ಲೈತೆ ಇದು ಲೊಕೇಶನ್?
ಲೊಕೇಶನ್ ಇದು ಇದು ರಾಯಚೂರು ಡಿಸ್ಟಿಕ್ ಸರ್, ಲಿಂಗಸೂರು ತಾಲೂಕು ರೀ.
ಹಾಂ.
ಪ್ರಾಪರ್ ನಮ್ಮ ಲಿಂಗಸೂರು ರೀ.
ಹೌದಾ?
ಹಾಂ, ಲಿಂಗಸೂರ್ದಾಗ ಐತೆ ಸರ್ ಗಾಡಿ ಇದ್ರೆ.
ಇದು ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
ಏನು ಸರ್, ಗಾಡಿಗೆ ರೇಟ್ ರೀ?
ಹಾಂ.
1.80 ಬಂದ್ರೆ ಬಿಡ್ಬೇಕಂತ ಮಾಡೀನಿ ಸರ್, 1,80,000 ರೀ.
1.80.
ಹೌದು ಸರ್.
ಮಾಡಲ್ ಎಷ್ಟು?
ಮಾಡಲ್ 2016 ನೋಡ್ರಿ ಸರ್.
2016. ಓನರ್ಶಿಪ್ ಎಷ್ಟು ಅಂದರೆ?
ಹ್ಞೂ, ಏನು ಸರ್?
ಓನರ್ಶಿಪ್ಪು?
ಓನರ್ಶಿಪ್ಪು ಈಗ ನಾನು ಹಿಡ್ಕೊಂಡು ಮೂವರು ರೀ ಸರ್. ಈಗ ತೊಗೊಳೋರು ನಾಲ್ಕನೇ ಹತ್ರ ರೀ.
ಹ್ಞೂ,
ಅಂದ್ರೆ ನಾ ತೊಗೊಂಡು ಬರೀ 4 ತಿಂಗಳ ಸರ್ ಅದು.
ಹೌದಾ?
ಹಾಂ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಅದ ಸರ್. ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಐತೆ ಸರ್.
ಹ್ಞೂ, ಮಾಡಲ್ ಎಷ್ಟು ಅಂದರೆ?
ಮಾಡಲ್ 2016 ನೋಡ್ರಿ.
16, 1 ಲಕ್ಷದ
1,80,000 ಹೇಳೀನಿ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ನೋಡಮ್ ಸರ್ ಮಾತಿ. ಹಾಂ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಏನಂದ್ರಿ?
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಅಂದೆ.
ಫೈನಲ್ ಸರ್, ಮತ್ತೆ ಇನ್ನೊಂದು 10,000 ಬಿಡಮ್ ಸರ್.
ಹ್ಞೂ, ಓಕೆ ಓಕೆ, ಆಯಿತು. ಅಪ್ಡೇಟ್ ಮಾಡ್ತೀವಿ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಸರ್, ಹಾಂ ಸರ್.
Thank you.
ಹಾಂ ಸರ್, thank you sir.